Dear students, welcome back to Shivamurthy's Academy YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು second P U C department ಕಡೆಯಿಂದ ಬಿಟ್ಟಿರುವಂಥ ಸ್ಕೀಮ್ ಆಫ್ ವ್ಯಾಲ್ಯೂಯೇಷನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಈಗಾಗಲೇ ಸುಮಾರಷ್ಟು ಸ್ಟೂಡೆಂಟ್ಸ್ಗೆ ನಾನು Key Answers ಕೂಡ ಅಪ್ಲೋಡ್ ಮಾಡಿದ್ದೀನಿ. ಮತ್ತು ಸುಮಾರಷ್ಟು ಸ್ಟೂಡೆಂಟ್ಸ್ಗೆ ಈಗ ಎಕನಾಮಿಕ್ಸ್ ಆಗಿರ್ಬೋದು, ಕೆಲವೊಂದು ಫಿಸಿಕ್ಸ್ ಆಗಿರ್ಬೋದು, ಅಕೌಂಟೆನ್ಸಿನಲ್ಲಿ ಆಗಿರ್ಬೋದು, ಕೆಲವೊಂದಕ್ಕೆ ಗ್ರೇಸ್ ಮಾರ್ಕ್ಸ್ ಸಿಗುತ್ತಾ ಏನು ಅಂತ ಸುಮಾರಷ್ಟು ಸ್ಟೂಡೆಂಟ್ಸು ಡೌಟಲ್ಲಿದ್ದರೆ ಆ ಎಲ್ಲ ಒಂದು ಡೌಟ್ ಇವತ್ತು ನಿಮಗೆ ಕ್ಲಾರಿಫೈ ಆಗುತ್ತೆ. ಯಾಕಂತಂದರೆ ನಾನು ನಿಮಗೆ ವ್ಯಾಲ್ಯೂಯೇಷನ್ ಪ್ರೋಸೆಸ್ ಯಾವ ರೀತಿ ನಡೆಯುತ್ತೆ ಅನ್ನೋ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ. ಡಿಪಾರ್ಟ್ಮೆಂಟ್ ಕಡೆಯಿಂದನೇ ಕೀ ಆನ್ಸರ್ನ ಬಿಡ್ತಾರೆ, ಅದನ್ನು ನೋಡಿಕೊಂಡೆ ವ್ಯಾಲ್ಯೂಯೇಟರ್ ಏನಿರ್ತಾರೆ ನಿಮ್ಮ ಒಂದು ಆನ್ಸರ್ ಸ್ಕ್ರಿಪ್ಟ್ನ ವ್ಯಾಲ್ಯೂಯೇಷನ್ ಮಾಡ್ತಾರೆ. ಈಗಾಗಲೇ ನಿಮಗೆ ಆಗಿರುವಂತಹ ಸಬ್ಜೆಕ್ಟು ಕೀ ಆನ್ಸರ್ಸ್ನ ನಾನು ಕೊಡ್ತಾ ಇದ್ದೀನಿ. ಆ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಹಾಗೆ ಈ ಒಂದು ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅದ್ರ ಮುಖಾಂತರ ನೀವು ಯಾವ್ಯಾವ ಸಬ್ಜೆಕ್ಟು ಬೇಕು ಕೀ ಆನ್ಸರ್ಸ್ನ ನೀವು ಚೆಕ್ ಮಾಡ್ಕೋಬೋದು. ಇಲ್ಲಿ ಹಾಗೆ ನೀವೇನ ನೀವಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ದಲೇ ವೀಡಿಯೋಸ್ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ಗೆ ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನಾವು ನೋಡಿ. ಎಕನಾಮಿಕ್ಸು ಮತ್ತು ಫಿಸಿಕ್ಸಲ್ಲೇ ಸುಮಾರಷ್ಟು ಸ್ಟೂಡೆಂಟ್ಸಿಗೆ ಡೌಟ್ ಇರೋದು. ನೀವಿಲ್ಲಿ ಗಮನಿಸ್ಬೋದು ಯಾವೆಲ್ಲ ಸಬ್ಜೆಕ್ಟ್ ಆಗಿದೆ. ಕನ್ನಡ ಸಬ್ಜೆಕ್ಟ್ ಆಯಿತು, ಅದ್ರದ್ದು ಕೀ ಆನ್ಸರ್ ಅಪ್ಲೋಡ್ ಮಾಡಿದ್ದಾರೆ. ಸ್ಯಾನ್ಸ್ಕ್ರಿಟು, ಮತ್ತು ಇಲ್ಲಿ chemistry, physics, accountancy, political science, history, geography, sorry geology, education, home science, basic maths ಇದೆ. ಇಲ್ಲಿ ನೀವು ಬೇಕಿದ್ರೆ ಓಪನ್ ಮಾಡಿ ನೋಡ್ಬೋದು. ಜಸ್ಟ್ ಕನ್ನಡ ಮೇಲೆ ಕ್ಲಿಕ್ ಮಾಡಿದರೆ ಈ ರೀತಿಯಾಗಿ ನಿಮಗೆ ಸ್ಕೀಮ್ ಆಫ್ ವ್ಯಾಲ್ಯೂಯೇಷನ್ನ ಕೊಟ್ಟಿದ್ದಾರೆ. ಕರ್ನಾಟಕ ಶಾಲೆ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಲ, ಇದು ನಿಮಗೆ ಡಿಪಾರ್ಟ್ಮೆಂಟ್ ಕಡೆಯಿಂದ ಬಿಟ್ಟಿರುವಂಥದ್ದು. ನೀವಿಲ್ಲಿ ಗಮನಿಸ್ಬೋದು, ಎರಡು ಸಾವಿರದ ಇಪ್ಪತ್ತೈದು ದ್ವಿತೀಯ ಪಿ ಯು ಸಿ ಪರೀಕ್ಷೆ ಒಂದು ಕೀಲಿ ಉತ್ತರಗಳು ಅಂತ ಹೇಳ್ಬಿಟ್ಟು ಇಲ್ಲಿ ನೀವು ಇಲ್ಲಿ ಏನು ಆನ್ಸರ್ನ ಕೊಟ್ಟಿರ್ತಾರೆ ಇದೇ ರೀತಿಯಾಗಿ ನಿಮಗೆ ಏನು ಮಾರ್ಕ್ಸು ಅಲೋಕೇಟ್ ಆಗೋದು. ಇಲ್ಲಿ ನೋಡ್ಬೋದು, ನೀವು ಗಮನಿಸ್ಬೋದು ಯಾವ ರೀತಿಯಾಗಿ ಮಾರ್ಕ್ಸ್ಗಳು ಅಲೋಕೇಟ್ ಆಗಿದೆ ಅಂತ. ಇದೇ ರೀತಿಯಾಗಿ ಬೇರೆ ಸಬ್ಜೆಕ್ಟು ಕೂಡ ನಾವು ನೋಡ್ತಾ ಹೋಗೋಣ. ಫಿಸಿಕ್ಸ್ದೊಂದು ಕೀ ಆನ್ಸರ್ನ ನಾವು ನೋಡ್ತಾ ಹೋಗೋದಾದರೆ ನೀವಿಲ್ಲಿ ಗಮನಿಸ್ಬೋದು, ಸ್ಕೀಮ್ ಆಫ್ ಎವ್ಯಾಲ್ಯೂಯೇಷನ್ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ನೀವಿಲ್ಲಿ ಗಮನಿಸ್ಬೋದು, ಇಲ್ಲೂ ಅಷ್ಟೇ ಸುಮಾರಷ್ಟು ಸ್ಟೂಡೆಂಟ್ಸಿಗೆ ಸ್ವಲ್ಪ ಎಮ್ ಸಿ ಕ್ಯೂಸಲ್ಲಿ ಕನ್ಫ್ಯೂಷನ್ ಇತ್ತು. ಮತ್ತು ಫಾರ್ಮ್ ಇದು ನ್ಯೂಮರಿಕಲ್ ಪ್ರಾಬ್ಲಮ್ಸಿಗೆ ಯಾವ ರೀತಿಯಾಗಿ ಮಾರ್ಕ್ಸ್ ಅಲೋಕೇಟ್ ಮಾಡಿರ್ತಾರೆ ಅನ್ನೋದು ಕೂಡ ಇದರಲ್ಲಿ ಇರುತ್ತೆ. ನೀವು ಚೆಕ್ ಮಾಡ್ಕೋಬೋದು. ಲಿಂಕ್ನ ಡಿ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಇದೇ ರೀತಿಯಾಗಿ ಪ್ರತಿಯೊಂದು ಸಬ್ಜೆಕ್ಟು ಕೂಡ ನೀವು ಚೆಕ್ ಮಾಡ್ಕೋಬೋದು. I hope ಈ ವಿಡಿಯೋ ಇನ್ಫಾರ್ಮೇಟಿವ್ ಆಗಿತ್ತು ಅಂತಂದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ ಸರ್ಕಲ್ನಲ್ಲಿ ಶೇರ್ ಮಾಡಿ. Thank you.